ಇವ್ರು ಇವ್ರ ಮೊದಲು ನಿಮಗೆ ಬಿಗ್ ಬಾಸ್ ನೀವೇ ತಡ್ರಿ.
ಬಿಗ್ ಬಾಸ್ ಬಿಗ್ ಬಾಸ್ ಇವನಿಗೆ ಮೊದಲು ಹೊರಗೆ ತೆಗೀರಿ, ಇಲ್ಲಾಂದ್ರೆ ಮತ್ತೆ ನಾನು ಕೈಲಿ ಒರೆಸ್ಕೊಂಡು ಬಾಯಿಲಿಂದ ಎಲ್ಲ ಹಲ್ ಬೀಳ್ಕೊ.
Big boss big boss big boss big boss ಒಂದ್ ಮಾತು ಹೇಳಕತ್ತೀನಿ ತಡ್ರಿ ತಡ್ರಿ.
ಹಾಂ ಹಾಂ ಹೇಳು.
ಈಗ ನಿಮ್ದು ಐತಿಲ್ಲ ಮಾತು, ಈಗ ಸುಮ್ಕೊಂಡ್ರೆ ಯಾಕೆ?
ಹಾಂ
Friends, Bigg Boss Bigg Boss Bigg Boss ನೋಡ್ರಿ, ಬಿಗ್ ಬಾಸ್ ಬಿಗ್ ಬಾಸ್ ಇಲ್ಲೇ ತೋರಿಸ್ರಿ, Bigg Boss Bigg Boss Bigg Boss ಇಲ್ಲೇ ತೋರಿಸ್ರಿ. ಚಪ್ಲಿ ನೋಡಿ ಇಲ್ರಿ, ಚಪ್ಲಿನೂ ಅವನ್ಕಿಂತ ಚಲೋ ಕಾಣಿಸ್ಲಾಕತ್ತವ್ರಿ. ಈಗ ಹೋಗಮ್ಮ. ಹ್ಮ್ ಹಾ ಭಾಳ ಅಂದ್ರೆ ಭಾಳ ಭಾಳ ಅಂದ್ರೆ ಭಾಳ.
ಗೈಸ್, ಇವ ಬಿಗ್ ಬಾಸ್ ಒಳಗೆ ಹೋದ್ರಿ ಇವನಿಗೆ ಒಂದ್ ದಿನ ಇಲ್ರಿ, ಬರೀ ಒಂದ್ ತಾಸ ಒಳಗೆ ಹೊರಗೆ ಹಾಕ್ತಾರ.
ಇದು ನೋಡ್ರಿ ಫ್ರೆಂಡ್ಸ್, ಭಾಳ ಚಲೋ ಚಲೋ ಸ್ಟೈಲ್ ಬಂದ್ರಿ ನಮ್ಮ ಕಡೆ ಇಂಥವು ಸ್ಟೈಲ್.
ಅದನ್ನು ಒತ್ತಕ್ಕ.
ಮತ್ತೇನಾದ ಸಿಗು ನಿಮಗೆ ನಾವು ನಾಳೆ ನಾವು ನಾಳೆ ನಾಳೆ ನಾವು ನಾವು ಹಸನೆ ಚಾತಲೇ
ಬಾಸ್, ನಾ ಭೀಮಾ ತೀರದಲ್ಲಿ ಹುಟ್ಟಿನ್ರಿ.
ಇಂಗ್ಲೀಷ್ ನೋಡ್ರಿ, ಇಂಗ್ಲೀಷ್.
ನಾವು ನಮ್ಮ ಜೊತೆ ಇಲ್ಲಿ ಯಾರ ಅಡ್ಡ ತಿಡ್ಡ ಮಾತಾಡ ಕತ್ತ ಕತ್ತರ್ತೀನಿ ಮಗನ.
ಏ ಮತ್ತಲ್ಲಿ ಏ ತಡಿ, ಏ ತಡಿ, ಏ ನಿನಗೆ ಹೇಳಕತ್ತೀನಿ ಇಲ್ಲಿ ಕೇಳ ಮೊದಲ.
ನೀ ನೀ ಇವತ್ತು ಇಂಡಿ ಒಳಗೆ full minus twenty five degree twenty eighty degree Celsius ನಡ್ದವ್ರಿ. Hey friends ನೋಡ್ರಿ, ಇವತ್ತು ಹೊಸ ಸ್ಟಾಕ್ ಬಂದ್ ಬಂದವ್ರಿ ನಡ್ರಿ ಓಪನಿಂಗ್ ಮಾಡಮ್. ಏಯ್ ಸರಿ ಅಲ್ಲೇ ಸರಿ ಸ್ವಲ್ಪ ನೋಡ್ರಿ, ಇದು ಆದ್ರಿ ಸ್ಟಾಕ್, ಇದರದ್ದು ಓಪನಿಂಗ್ ಮಾಡ್ಲಾಕತ್ತೀನಿ. ನೀ ಏನ್ ಮಾಡ್ಲಾಕತ್ತಿದ್ದಿ? ಹಾ ಕ್ಲಾಪ್ಸ್ ಕ್ಲಾಪ್ಸ್ ಕ್ಲಾಪ್ಸ್. ಅವ್ರತ್ತ ಅವ್ರತ್ತ ಪಾಜಿಲ್ ಕರೆ ಏನೇ
ಗಲತ್ ಗಲತ್ ಕಮೆಂಟ್ ಹಾಕಿರ್ತಿ. ಏ ಬೈ, ಇದ್ರೊಳಗೆ ಏನದು?
ಇದ್ರೊಳಗೆ ಇದು ಗೋಲ್ ಗುಮ್ಮಟ ಅದಿಲ್ಲ, ಗೋಲ್ ಗುಮ್ಮಟ ತೆಳಗೆ ಏನು ಬಂಗಾರ ಅದ, ಅದು ಬಂಗಾರ ಅದ ಇದ್ರೊಳಗೆ.
ಏ ಮಜಾಕ್ ಮಾಡಬೇಡ, ಹೇಳು ಏನದು ಇದ್ರೊಳಗೆ?
ಹಾಂ ಸ್ಟಾರ್ಟ್ ಯಾರು ಮಾಡ್ಲಾಕತ್ತಾರ ಮತ್ತೆ? ನೋಡ, ಇದು ಅರ್ಬಿನೇ ಅದ, ಅರ್ಬಿನೇ ಇರ್ತಾವ ಇದ್ರೊಳಗೆ. ಈಗ ಸುಮ್ಮ ಇದು ಮಾಡಿ ಪಟಕನೆ ಹರಿ
ಏನು ಹುಚ್ಚ ಹೌದಪ್ಪ ಇದು?
ನೀ ಹುಚ್ಚ
ನೀ ಹುಚ್ಚ.
ಕಪ್ಪಳಗಡ್ಡೆ ಕೊಡದಂದ್ರೆ ಎಲ್ಲೇ ಹೇಳ್ತೀವಿ ನೋಡು.
ನಿನಗೆ ನಿನಗೆ ಈ ಕಡೆ ಕೊಟ್ಟಂದ್ರೆ ಈ ಕಡೆ ಬೀಳ್ತೀನಿ ನೋಡಿ ಕೆಳಗೆ.
ಈ ಕಡೆ ಯಾಕೆ ಹೊಡಲ್ಲ?
ಹಾಂ, ಈ ಕಡೆ ಹೊಡೆದು ಆಮೇಲೆ ಈ ಕಡೆ ಹೊಡಿತೀನಿ ನಾ.
ಸುಮ್ ಜಾಸ್ತಿ ತಲೆ ಓಡಿಸ್ಬೇಡ ಅಲ್ಲೇ, ಈಗ ಮೊದಲೇ ಟೈಮ್ ಜಾಸ್ತಿ ಆಗಿ ಸುಮ್ ನೀವು ಇದು ಮಜಾಗ್ನು ಮಜಾಗಿಲ್ಲ, ಇದು ಯಾರು ನಗ್ತಾರೆ ನೋಡು ನಿಮ್ಮ ಮಜಾಗ್ ನೋಡಿ.
ಹ್ಞೂ ಹೌದೇನು?
ಹಾಂ ಹೌದೇ
ನೀ ಕರೆಕ್ಟ್ ಮಾತಾಡು ಫಸ್ಟ್.
ಓ ಲೇ ಸು ಹುಚ್ಚ. ಇವನಿಗೆ ಸುಮ್ ಕುಂದ್ರಸಲೆ, ಇವ ಯಾಕೆ ನಡ್ಬಾರ್ದು ಮಾತಾಡಕತ್ತಾನೆ, ಅವನಿಗೆ ಸುಮ್ ಕುಂದ್ರಸ. ಆಹಾ
ಇದೇ ನೋಡು ಬಂಗಾರ ನಿಂದು.
ಇದು ಬಂಗಾರ ಇಲ್ಲ ಅಲ್ಲೇ, ಜೀನ್ಸ್ ಅದ ಇದು, ಜೀನ್ಸ್
ಇದು ಬಂಗಾರಕ್ಕಿಂತ ತುಟ್ಟಿ ಅದ ಇದು ಎಲ್ಲ.
ಬಂಗಾರಕ್ಕಿಂತ ತುಟ್ಟಿ.
ಏ ಸಾರಿ ಸಾರಿ, ಬಂಗಾರಕ್ಕಿಂತ ಎಕ್ಸ್ಪೆನ್ಸಿವ್ ಅದ ಇದು ಜಾಸ್ತಿ ತುಟ್ಟಿ.
ಹಾಂ ಇಂಗ್ಲೀಷ್ದಾಗ ಹೇಳು, ಎಲ್ಲರಿಗೂ ಗೊತ್ತದ ಇಂಗ್ಲೀಷ್.
ಹೌದೇನು?
ಹಾಂ
ಹಾಂ, ಏ ಹೌದು, ಇಂಗ್ಲೀಷ್ ಒಳಗೆ ಹೇಳಿದ್ರೆ ಎಜುಕೇಟೆಡ್ ಕಾಣಿಸ್ತೀವಿ ನಾವು. ಇನ್ನೇ ಅಂತೂ ಹುಚ್ಚಿದೆಯಾ ಅದು ಎಲ್ಲರಿಗೂ ಗೊತ್ತದ.
ಫ್ರೆಂಡ್ಸ್, ಮುಖ ನೋಡಿ ಹೇಳ್ರಿ, ಮುಖ ಇವ್ರದ್ದು ಅದಿಲ್ರಿ ಹುಚ್ಚಿನ ಟೈಪ್. ನಾ ಎಜುಕೇಟೆಡ್ ಇದ್ದೀನಿ, ನಮಗೆ ಗೊತ್ತೇ ಅದ.
ನಂದು ಬರೀ ಮುಖ ಆದ್ರಿ ಹುಚ್ಚನ್ ಟೈಪ್, ಇವ ಹುಚ್ಚೆ ಅನ. ಇಲ್ಲಿ ಹೇಳಿ
ಹಾಂ ಇಲ್ಲೇ ಇರಲಿ ಇಲ್ಲೇ ಇರಲಿ ಇಲ್ಲೇ ಇರಲಿ.
ಹಿಂಗೆ ಮರ್ಯಾದೆ ಕೊಡ್ಬೇಕ್ರಿ ಅಣ್ಣ ಅಂತೇಳಿ.
ಅಲ್ಲಿ ಹೊಲ ಮನಿ ಹೊಲ ಹೊಲ ಹುಲಿ ಮನಿ ಹುಲಿ.
ಹೊಲ ಅದು ಮನೆ ಇಲ್ಲ, ಮನೆ ಹೊಲ ಹೊಲಿ ಮನೆ ಹೊಲಿ ಅತ್ತ.
ಕುಚ್ಚುಕು ಕುಚ್ಚುಕು ಕುಚ್ಚುಕು. ಹ್ಞೂ
ಮನಿ ಅದ ಹೊಲ ಎಲ್ಲಿದ್ ಮಾರ್ತಿ ಮತ್ತೆ?
ತೋಬೇಕಾತ. ಅಯ್ಯಪ್ಪ, ಯಾವ ಊರಾಗ ಹೋಗ್ತಾರ ಆ ಊರಾಗ ಹೊಲ ಆದ್ರಿ ನಮ್ದು ಒಂದೊಂದು.
ಒಂದಿಲ್ಲ ಎರಡಿಲ್ಲ ಹತ್ತವ. ಈ ಒಂದು ಮುಖ ನೋಡಿ ಅರ್ಧ ಆಡಿಯನ್ಸ್ ಹೋಗ್ಯದ ಈಗ.
ಗೈಸ್ ನೋಡ್ರಿ, ಒಂದು ಮುಖ ನೋಡ್ರಿ ಗೈಸ್, ಸುಮ್ಮನೆ ನನಗೆ ಅಸಹ್ಯ ಮಾಡಕ್ ಬರ್ತಾನೆ.
ಇವ ಹುಚ್ಚ ನನ್ನ ಆಟ ಅದಾನ್ರಿ, ಹುಚ್ಚಾಟೆ ಹುಚ್ಚಾಟೆ.
ಇವನಟ್ ಇವನಟ್ ಅಸಹ್ಯ ಯಾರು ಇಲ್ಲ ನೋಡ್ರಿ.
ಬಿಗ್ ಬಾಸ್ ಇವನಿಗೆ ಹೇಳ್ರಿ, ಇವ್ರು ಇವ್ರ ಮುಖ ಮೊದಲು ನಿಮಗೆ ಬಿಗ್ ಬಾಸ್ ನೀವೇ ತಡ್ರಿ.
ಬಿಗ್ ಬಾಸ್ ಬಿಗ್ ಬಾಸ್ ಇವನಿಗೆ ಮೊದಲು ಹೊರಗೆ ತೆಗೀರಿ, ಇಲ್ಲಾಂದ್ರೆ ಮತ್ತೆ ನಾನು ಕೈಲಿ ಒರೆಸ್ಕೊಂಡು ಬಾಯಿಲಿಂದ ಎಲ್ಲ ಹಲ್ ಬೀಳ್ಕೊ.
Big boss big boss big boss big boss ಒಂದ್ ಮಾತು ಹೇಳಕತ್ತೀನಿ ತಡ್ರಿ ತಡ್ರಿ.
ಹಾಂ ಹಾಂ ಹೇಳು.
ಈಗ ನಿಮ್ದು ಐತಿಲ್ಲ ಮಾತು, ಈಗ ಸುಮ್ಕೊಂಡ್ರ ಯಾಕೆ ಈಗ ಸುಮ್ಕೊಂಡ್ರ ಸ್ವಲ್ಪ.
ಹಾಂ
ಬಿಗ್ ಬಾಸ್ ಬಿಗ್ ಬಾಸ್ ನೋಡ್ರಿ, ನಾ ಮೊದಲೇ ನೀವೇ ಫೈನ್ ಕಟ್ಬೇಕ್ರಿ. ಇಟ್ಟು ಚಲೋ ಮನೆ ಒಳಗೆ ನೀವು ಇಂಥವು ಅಸಹ್ಯ ಇದು ಪೇಷಂಟ್ ಕಸ್ಟಮರ್ ಏನು ಹೇಳ್ತಾರ್ರಿ ಅದಕ್ಕೆ?
ನಾ ಹೊಡಿತೀನಿ.
ಇಂಥವು ಚಲೋ ಮನ್ಯಾಗ ಬಿಗ್ ಬಾಸ್ ಒಳಗೆ ಕಸ್ಟೆಂಟ್ ಹುಚ್ಚ ಕಸ್ಟೆಂಟ್ ಅಂತ
ಮೊದಲು ಹೇಳೋದ್ ಕಲಿ, ಮೊದಲು ಹೇಳೋದ್ ಕಲಿ, ಮೊದಲು ಹೇಳೋದ್ ಕಲಿ.
ನೀ ಹೇಳ ಹೇಲ್ ಹೇಳಾಗತ್ತಿ ಅಲ್ಲಿ, ನೀ ಹೇಳ್ಬೇಕು ಮೊದಲ.
ಕಸ್ತ ಕಸ್ತತ ಕಸ್ತತೆ ಅಂತ ಕಸ್ತತೆ ಅಂತ ಏನ್ ಹೇಳಾಗತ್ತಿ ಅದು?
ಅಲೇ
ಕಸ್ತತೆ ಅಂತ ಅಂತ ಕಸ್ತತೆ ಅಂತ
ಇಂಥ ಕಸ್ಟೆಂಟ್ ಇಲ್ರಿ ಇವರು.
ಕಷ್ಟ ಕಷ್ಟ ಇಲ್ಲ.
ಇವ್ರು ಇವ್ರು ಬಿಗ್ ಬಾಸ್ ಬಿಗ್ ಬಾಸ್ ಇವ್ರು ಯಾರದಾರ ಗೊತ್ತಿಲ್ರಿ?
ಮತ್ತ ಯಾರು?
ಪೇಷಂಟ್ ಇಲ್ಲಂದ್ರೆ ಇವ ಕಸ್ಟಮರ್ ಅಂತ ಕನ್ಸ್ಟೆಂಟೆಂಟ್ ಅದಾನ್ರಿ ಇವ, ಕನ್ಸಿಸ್ಟೆಂಟ್ ಇಲ್ರಿ ಇಲ್ರಿ.
ಹ್ಮ್ ಏ ಕನ್ಸ್ಟೆಂಟ್ ಅಂತ ಕನ್ಸ್ಟೆಂಟ್ ಗೈಸ್ ನೋಡ್ರಿ, ಇಂಗ್ಲೀಷ್ ನೋಡ್ರಿ, ಇಂಗ್ಲೀಷ್.
ನೋಡ್ರಿ ಬಿಗ್ ಬಾಸ್, ನಾ ಭೀಮಾ ತೀರದಲ್ಲಿ ಹುಟ್ಟಿನ್ರಿ. ನಾವು ನಮ್ಮ ಜೊತೆ ಇಲ್ಲಿ ಯಾರ ಅಡ್ಡ ತಿಡ್ಡ ಮಾತಾಡ ಕತ್ತ ಕತ್ತಂಗಿನಿ ಮಗನ.
ಏ ಮತ್ತ ನೀ ಏ ತಡಿ, ಏ ತಡಿ, ಏ ನಿನಗೆ ಹೇಳಕತ್ತೀನಿ ಇಲ್ಲಿ ಕೇಳು ಮೊದಲ.
ನೀನ್ ನೀನ್ ಮಾಡ್ತಿ?
ಏನು ಮಾತಾಡ್ತೇವೆ ಇಲ್ಲಿ ಕೇಳು ನನ್ನ ಮಾತ.
ಬೇಡ, ಕೈ ಹಚ್ಚಬೇಡ, ಕೈ ಹಚ್ಚಬೇಡ, ಕೈ ಹಚ್ಚ. ಏ ಅದು ಯಾರಿಗೆ ತೋರ್ಸಲಾಗತ್ತಿಲ್ಲ, ಯಾರಿಗೆ ತೋರ್ಸಲಾಗತ್ತಿ ಅದು?
ಏ ನನ್ನ ಮಾತು ಕೇಳಿಲ್ಲಿ
ಕೈ ಹಚ್ಚಬೇಡ, ಕೈ ಹಚ್ಚಬೇಡ, ಕೈ ಮುರುತ್ತ ನಿಂದು ನೋಡ್.
ಗೈಸ್. ಸುಮ್ಮ ಹೊಡ್ಕೋತಾನ್ರಿ ಇವ.
ಮತ್ತ ಇದೇ ಲಾಸ್ಟ್.
ನೀವು ನೀವು ಕಮೆಂಟ್ ಮಾಡ್ರಿ, ಸುಮ್ಮ ಹೊಡ್ಕೋತಾನ ಹೊಡ್ಸ್ಕೊತಾನ ನೋಡ್ರಿ ಇವ.
ಹುಚ್ಚು ಹುಚ್ಚದನ್ರಿ ಬಿಗ್ ಬಾಸ್, ಇವ ಹುಚ್ಚದನ್ರಿ ಬಿಗ್ ಬಾಸ್, ಹುಚ್ಚು ಹುಚ್ಚು ಆಕ್ರಿ ಹುಚ್ಚದನ್ರಿ.
ಈಗ ಈಗ ಹೇಳಕತ್ತೀನಿ ಮತ್ತೆ ನೀವು ಸುಮ್ಮನೆ ನನ್ನ ತಲೆ ಖರಾಬ್ ಐತಂದ್ರೆ ಗೊತ್ತದ್ರಿ ಎಲ್ಲರಿಗೆ.
ನೋಡ್ರಿ ಸ್ಟೈಲಿಂಗ್ ಶಾಪ್ ಒಳಗಿಟ್ಟು ಚಲೋ ಅರ್ಬಿ ಬಂದವ, ಇಂಥ ಅಸಹ್ಯ ಮೂ ಇಂಥ ಅಸಹ್ಯ ಮುಖಾನು ಬಂದವ್ರಿ ನಮ್ಮ ಕಡೆ.
ಎಷ್ಟು ಗೈಸ್ ಹ್ಞೂ
ಯಾಕಂದ್ರೆ ಇದು ಎಲ್ಲ ಮಾಲ್ಗೆ ನಜರ್ ಹಚ್ಚಬ್ಯಾಡ್ದ್ರಿ, ಅದರ ಸಂಬಂಧ ಇವನಿಗೆ ಇಲ್ಲಿ ಇಟ್ಟಿವ್ರಿ. ಏ ಅವನಿಗೆ ಹೊರಗೆ ಯಾಕೆ ಸರ್ ಹಗಿಗಿಂಗಿ ಹೋಗ ಬಿಲಿ. ಅಲ್ಲೇ ನೋಡ್ರಿ, ಅಲ್ಲೇ ನೋಡ್ರಿ ಸ್ವಲ್ಪ. ಇದು ಏನಾದಿದು?
ಇದು ನನ್ನ ಕ್ಯಾಟ್ ನೋಡ್ರಿ ಗೈಸ್, ಇದು ನನ್ನ ಕ್ಯಾಟ್.
ಇದು ಕ್ಯಾಟ್ ಆದ್ರಿ, ಕ್ಯಾಟ್ ಈಗ ನೋಡಿ.
ಇವ ಬಿಗ್ ಗೈಸ್, ಇವ ಬಿಗ್ ಬಾಸ್ ಒಳಗೆ ಹೋದ್ರಿ ಇವನಿಗೆ ಒಂದು ದಿನ ಇಲ್ರಿ, ಬರೀ ಒಂದು ತಾಸು ಒಳಗೆ ಹೊರಗೆ ಹಾಕ್ತಾರೆ.
ಇದು ನೋಡ್ರಿ ಫ್ರೆಂಡ್ಸ್, ಭಾಳ ಚಲೋ ಚಲೋ ಸ್ಟೈಲ್ ಬಂದವ್ರಿ ನಮ್ಮ ಕಡೆ.
ಅದನ್ನು ಒತ್ತಕ್ಕದಿ.
ಇಂಥವು ಸ್ಟೈಲ್ ನಿಮ್ಗೆ ಎಲ್ಲೇನೂ ಸಿಗಲ್ರಿ, ದುಬೈ ಒಳಗೂ ಸಿಗಲ್ರಿ. ಯಾಕಂದ್ರೆ ನೀವೇನು ದುಬೈ ಹೋಗಲ್ರಿ, ಇಂಥವು ಮಾಲೇನು ನಿಮಗೆ ಸಿಗಲ್ರಿ. ಅದ್ರ ಸಂಬಂಧ ಇದು ಬೇಕಂದ್ರೆ ಇಂಡಿ ನಮ್ಮ ಅಂಗಡಿಗೆ ಬರ್ಬೇಕ್ರಿ.
ನೀ ಎಸಲ ಹೋಗ್ಯಪ್ಪ, ನೀ ಎಸಲ ಹೋಗಿ ದುಬೈ.
ಇವ ನೋಡ್ರಿ, ಇವ ಇನ್ನೂ ತೆಗ್ದು ಹುಲ್ಕೇಡ್ ಹೋಗಿಲ್ರಿ, ದುಬೈದು ಮಾತಾಡಕತ್ತ ನೀವು, ಭಾಳ ಹುಚ್ಚದನ್ರಿ.
ಗೈಸ್ ನಿನಗೆ ದುಬೈದು ಸ್ಪೆಲ್ಲಿಂಗ್ನೂ ಬರಲ್ಲ, ದುಬೈ
ಸರ್ ಹೆಂಗದವ್ರಿ ಅರ್ಬಿ ಚಲೋ ಅದಾವಲ್ರಿ ನಮ್ಮ ಕಡೆ? ಹಾಂ ಸರ್ ಹೆಂಗಾದ್ರಿ? ಭಾಳ ಚಲೋ ಅದಿಲ್ರಿ ನಮ್ಗೆ? ಹಾಂ ಖರೆ ಚಲೋ ಅದ್ರಿ. ಹ್ಞೂ ಅರ್ಬಿ ಹೆಂಗದ್ರಿ?
ಅರ್ಬಿ ನೋಡಿರಿ ಸರ್ ನೀವು?
ಗೊತ್ತಿನ ಇಲ್ರಿ ನಾ. ಚಲೋ ನೋಡ್ರಿ ಫ್ರೆಂಡ್ಸ್, ಇಂಥ ಫ್ರೆಂಡ್ಸ್ ಇದ್ದಂದ್ರೆ ನೀವು ಯಾವಾಗನೂ ನಿಮ್ಮದು ಉದ್ಧಾರ ಆಗಲ್ರಿ. ಏನೋ ಜಿಂದಗಿ ಒಳಗೆ ನೀವು ಏನೋ ಹುಟ್ಟೆ ಉಪಯೋಗ ಇಲ್ರಿ. ಇನ್ನ ಅರ್ಬಿನೇ ತೋ ಕಾಣಿಸ್ಲಕತ್ತ ಇಲ್ರಿ ನೋಡ್ರಿ ಸ್ವಲ್ಪ. ಇಲ್ರಿ ಅರ್ಬಿನೂ ಕಾಣಿಸ್ಲಕತ್ತಿದಿಲ್ಲ. ಏ ಎಲ್ಲ ಚಲೋ ಅದ, ಭಾಳ ಚಲೋ ಅದ. ಏನು ಚಲೋ ಇದು ಇದು ಬಾಕ್ಸ್? ಅಯ್ಯೋ ಏನು ಮಾತಾಡ್ತೀರಿ ನೀವು ಹುಚ್ಚ ನನ್ನ. ಇಲ್ಲ ನೋಡ್ರಿ, ಸರ್ ಇದು ಹೆಂಗದ್ರಿ ಖರೆ ಹೇಳ್ರಿ. ಹಾ ಇದು ಇದು ಮಾತೈತ್ರಿ ಫ್ರೆಂಡ್ಸ್. ಅವರು ಏನು ತೋರ್ಸ್ಲಕತ್ತದ ನೋಡ್ಬೇಡ್ರಿ, ಅಸಹ್ಯ ಅದನ್ರಿ ಅವ, ಅವನಿಗೆ ಒಟ್ಟು ನೋಡ್ಬೇಡ್ರಿ ಯಾರು. ಎಂಟು ನಿಮಿಷ ಐತ್ರಿ.
ಗೈಸ್, ಈಗ ನಾ ಹೊಂಟೀನಿ ರೀ, ನಾನು ಬೆಕ್ಕಿಗೆ ಬಿಟ್ಟು ಬರಕ್ಕೆ ಮನೆಗೆ.
ಹಾಂ
ನಡ್ರಿ ಬಿಟ್ಟು ಬರೋಣ ಅನ್ಕತನ. ಇವ ಏನು ಗುದ್ದಾಡ್ತಾನೆ ನೋಡ್ರಿ ನೀವು ಅವನಿಗೆ.
ಇವ ನೋಡ್ರಿ ನಾಯಿ ಬೆಕ್ಕಿಗೆ ಬಿಡಬಲ್ಲಾಗತ್ತಾನ, ನಾಯಿ ಅದಾನ್ರಿ.
ಅಷ್ಟು ದಮ್ಮ ಇಲ್ಲಲ್ರಿ ಮುಂದೆ ಹೇಳಕ್ಕೆ.
ಬಿಗ್ ಬಾಸ್ ಕ್ಯಾಮ್ರಾ ಇಲ್ಲೇ ಮಾಡ್ರಿ, ಬಿಗ್ ಬಾಸ್ ಕ್ಯಾಮ್ರಾ ಇಲ್ಲೇ ಮಾಡ್ರಿ, ಬಿಗ್ ಬಾಸ್ ಕ್ಯಾಮ್ರಾ ಇಲ್ಲೇ ಮಾಡ್ರಿ.
ನೀ ಎಲ್ಲಿ ಹೇಳ್ತಾ ಇದ್ದೀ ಮತ್ತೆ?
ಅವ ನಾಯಿ ಅದಾನ, ಬೆಕ್ಕಿಗೆ ತೊಗೊಂಬರ್ಲತ್ತ ಬೆಕ್ಕು ಬೇಕಂದ್ರೆ ಇಲ್ಲ ಬೇಕಂತೀರಿ ಅವ್ರಿಗೆ ನೋಡಿ.
ಭಾಳ ಬಿಗ್ ಬಾಸ್ ಬಿಗ್ ಬಾಸ್ ಅನ್ನಾಗತ್ತಾನ. ಬಿಗ್ ಬಾಸ್ ಒಳಗೆ ಹೋದ್ರೆ ಒಂದು ತಾಸು ನೋಡಲ್ಲ ಇವನಿಗೆ ಒಳಗೆ.
ಬೇಡ ಬಿಗ್ ಬಾಸ್ ಎಂಥ ಮಗನಾಗೆ ಒಳಗೆ ಒಳಗೆ ಕಳಿಸ್ರಿ.
ಏ ಬಾ, ಏ ಬಾ ಇಲ್ಲಿ ಬಾ, ಏ ತರ್ಲಿ ತಾ ಇಲ್ಲಿ ಬಾ, ನಡಿ ಹೋಗೋಣ ಹೋಗೋಣ ನಡಿ.
ಯಾರು ಎಷ್ಟು ಯಾರು ಇವ್ರದ್ದು ಫಾಲೋವರ್ಸ್ ಇಲ್ರಿ. ಹೋಗ ಬಿಗ್ ಬಾಸ್ ನೋಡ್ರಿ, ಅವ್ರ ಮುಖಕ್ಕಿಂತ ಚಲೋ ಬೇಕು ಕಾಣಿಸ್ಲಾಕತ್ತವ ಬೇಕು.
ನೋಡ್ರಿ ಕಮೆಂಟ್ ಮಾಡ್ರಿ ಹೆಂಗದ.
ಏನು ಕಮೆಂಟ್ ಮಾಡಬೇಕು ನಿಮ್ಮ ಮುಖ ನೋಡ್ದಂದ್ರೆ ನಿಮಗೆ ಡೊನೇಟ್ ಮಾಡ್ಬೇಕು ಇಪ್ಪತ್ತು ಮೂವತ್ತು ರೂಪಾಯಿ.
ಬರ್ರಿ ನಡಿ.
ಮುಖ ನೋಡ್ರಿ ಅವ್ರದ್ದು, ಅವ್ರದ್ದು ಮುಖ ನೋಡ್ರಿ. ಹೌದು
ಸ್ಟೈಲಿಶ್ है ಅಷ್ಟು.
ನೋಡ್ರಿ friends, friends Bigg Boss Bigg Boss Bigg Boss ನೋಡ್ರಿ, ಬಿಗ್ ಬಾಸ್ ಬಿಗ್ ಬಾಸ್ ಇಲ್ಲೇ ತೋರಿಸ್ರಿ. Bigg Boss Bigg Boss Bigg Boss ಇಲ್ಲೇ ತೋರಿಸ್ರಿ. ಚಪ್ಲಿ ನೋಡಿ ಇಲ್ರಿ, ಚಪ್ಲಿನೂ ಅವನ್ಕಿಂತ ಚಲೋ ಕಾಣಿಸ್ಲಾಕತ್ತವ್ರಿ.
ಹ್ಞೂ,
ನೋಡಿ ಫ್ರೆಂಡ್ಸ್, ಇದು ಎಲ್ಲ ಹುಡಿ ಬಂದವ್ರಿ. ಹುಡಿ ಯಾಕಂದ್ರೆ ಥಂಡಿಕೆ ಸೀಸನ್ ಅದಿಲ್ರಿ, ಅದ್ರ ಸಂಬಂಧ ಹುಡಿ ತಂದಿಲ್ರಿ. Hoodie, sweat shirt, T shirt, jacket, night pant, night ಚಡ್ಡಿ, ಮುಂಜಾನೆ ಚಡ್ಡಿ ಎಲ್ಲ ಅದಾವ್ರಿ ನಮ್ಮ ಕಡೆ. ನೀವು ಬರೇ ಬರ್ಬೇಕು, ನಿಮ್ದು ಕೆಲಸ ಅಟ್ಟೆ ಅದ ನೋಡ್ರಿ.
ಕ್ಯಾಲ್ವಿನ್ ಕ್ಲೀನ್.
ಕ್ಯಾಲ್ವಿನ್ ಕ್ಲೀನು ಆದ್ರಿ, ಕ್ಯಾಲ್ವಿನ್ ಕ್ಲೀನ್ ಇಲ್ಲ ಅದೂ ಆದ್ರಿ. ಈಗ ಪಾನ್ ಲಿಕಲ್ದಿತ್ತು ರೀ. ಒಂದು ಎಲಿ ಕೊಡು ನಮಗೆ ಒಂದು.
ಒಂದು ಇಲಿ ಕೊಡು.
ಇಲ್ಲಿ ಇಲ್ಲೋ ಎಲಿ
ಎಲ್ಲಿ
ಎಲ್ಲಿ ಎಲ್ಲಿ ಇಲ್ಲಿ
ಎಲ್ಲಿ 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 ಇಲ್ಲಿ
ಇಲ್ಲಿ ಎಲ್ಲಿ ನಾವು ಹೊಸಗಾಚು ವಾಸಿಲ್ಲ ಅನ್ನಿ ತವಿಷ್ಣೆ.
ಇಲ್ಲಿ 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 ಬೇಕು, ಎಲ್ಲಿ ಬೇಕು, ಎಲ್ಲಿ ಬೇಕು, ಇಲ್ಲಿ.
ಇದು ಭಾಳ ಚಲೋ ಆದ್ರಿ. ಇದು ಬೇಕಂದ್ರೆ ಬರ್ರಿ, ನಾ ತಿನ್ನಿಸ್ತೀನಿ ರೀ. ಹಾಂ
ಠಡ ಠಡ.
ಫ್ರೆಂಡ್ಸ್, ಭಾಳ ಭಾಳ ಹೈರಾಣ ಆಗ್ಲಾಗದವ್ರಿ ನಿಮಗೆ. ಈಗಲ ಐಶಸ್ಕರ ಇಟ್ಟು ನೋಡ್ರಿ ಫ್ರೆಂಡ್ಸ್. ಫೈನಲಿ ಇಟ್ಟು ಮಾಲ್ ಇದು ಎಲ್ಲ ಆದ್ರಿ. ಇನ್ನ ಇದು ಎಲ್ಲ ಆ್ಯಡ್ ಮಾಡ್ಬೇಕು. ಇನ್ನ ಭಾಳ ಅಂದ್ರೆ ಭಾಳ ಜಾಸ್ತಿ ಕೆಲಸ ಅದ. ಈಗ ನಡ್ರಿ ಸ್ಪಾದರ್ಮೋನ್ ಟಾ ಟಾ ಟಾ. ಈಗಿನ ಭಾಳ ಅದಾವ್ರಿ. ಮೊದಲು ಇದು ಎಲ್ಲ ಆ್ಯಡ್ ಮಾಡ್ಬೇಕು. ನಮ್ಮ ಅಣ್ಣ ನಮ್ಮ ಅಣ್ಣ ಮತ್ತು ನಮ್ಮ ಅಣ್ಣ ಎಲ್ಲ ನಮ್ಮ ಜೊತೆ ಅದಾರ ರೀ. ಈಗ ನೋಡ್ರಿ ಪಟಕನೆ ಆ್ಯಡ್ ಮಾಡಮ್. ಹೇ ಫ್ರೆಂಡ್ಸ್, ಫೈನಲಿ ನೋಡ್ರಿ ಇನ್ನ ಆಗ್ಯದ್ರಿ. ರಾತ್ರಿದು ಎಟ್ ಆಗ್ಯದ ಎಟ್ ಆಗ್ಯದ ಟೈಮ್ ತೋರಿಸ್ತೀನಿ ತಡ್ರಿ ನಿಮಗೆ.
ಹನ್ನೆರಡುವರೆ ಆಗಿರ್ಬೋದು.
ಇಲ್ಲಿ ನೋಡ್ರಿ ಹನ್ನೆರಡುವರಿ, ಹನ್ನೆರಡು ಟ್ವೆಂಟಿ ಸಿಕ್ಸ್ ಆಗ್ಯದ್ರಿ. ಈಗ ನೋಡ್ರಿ ಏನ ತಗ ಏನ ಇಲ್ಲೇ ಆ್ಯಡ್ ಮಾಡ್ಲಿಕ್ಕೆ ಏನ ಇದು ಇದೇ ನಡ್ದವ್ರಿ ನೋಡ್ರಿ. ಕಂಟಿನ್ಯೂ ಇದು ಮೊಬೈಲ್ ನೋಡ್ರಿ ಎಟ್ ಅದು ಸೌಕಾರ ಮಂದಿ <laughs> ಸೌಕಾರ ಮಂದಿ ಮೊಬೈಲ ಇವ ನೋಡಿ ಏನಾತ ಕೆಲಸ ಮಾಡ್ಲಕತ್ತಾನ. ಏನ ಇದು ಇಟ್ಟ ಅದು. ಮತ್ತು ಅಚ್ಚ ಕಡೆ ನೋಡ್ರಿ ಅಲ್ಲೇನು ಫುಲ್ ಆಗ್ಯದ ಸ್ಟಾಕ್, ಇಲ್ಲೇನೋ ಆದ್ರೆ ಇಲ್ಲೇನೋ ಆದ್ರಿ ಎಲ್ಲ. ಏನ ಭಾಳ ಅಂದ್ರೆ ಭಾಳ ಜಾಸ್ತಿ ಕೆಲಸ ನಡ್ದವ್ರಿ. ನೀವು ಹಿಂಗೆ ಸಪೋರ್ಟ್ ಮಾಡ್ತಾ ಇರ್ರಿ ನಮಗೆ.
ಏ ಏನೋ ಫುಲ್ ಟಕ್ಲು ಟಕ್ಲು ಕಾಣಿಸ್ತಾಗತ್ತೆ.
ಏಪ್ಪ ಫ್ರೆಂಡ್ಸ್, ಥಂಡ್ ಭಾಳ ಅಂದ್ರೆ ಭಾಳ ಜಾಸ್ತಿ ಆದ್ರಿ. ಈಗ ಜಸ್ಟ್ ಎಲ್ಲ ಕಂಪ್ಲೀಟ್ ಆಗ್ಯದ್ರಿ. ದು ಮೂಲಿಂದ ದಿವಾ ಬರ್ಲಾಗತ್ತವ್ರಿ, ಮೂಲಿಂದ ದಿವಾ. ಈಗ ನೋಡ್ರಿ ನೀವು,
ತೋರ್ಸು ತೋರ್ಸು, ಅದು ಅದು ತೋರ್ಸು. ಏ ತಡಿ ತಡಿ, ಹಾ ತೋರ್ಸು. ಗೈಸ್ ನೋಡ್ರಿ ಎಂತ ಎಂತ ಹೋಗಿ ಬರಾಕತ್ತದ ನೋಡ್ರಿ ಇಲ್ಲಿ.
ಇದು ಎಲ್ಲ ದಿವಾ ಬರ್ಲಾಗತ್ತವ್ರಿ ಈಗ ಇದು ಬಾಯಿಲಿಂದ. ಅಟ್ ರಾತ್ರಿ ಆಗ್ಯದ್ರಿ ಈಗ. ಈಗ ಫೈನಲಿ ಹೋಗಿ ಮಕ್ಕೋಬೇಕು. ಇಲ್ಲಿ ನೋಡ್ರಿ.
ಇನ್ನೊಂದ್ಸಲ ಬಿಡು, ಇನ್ನೊಂದ್ಸಲ ಬಿಡು. ಏ ಹ್ಮ್
ಹಾ, ಈಗ ನೋಡ್ರಿ ಜೀಶಾನ್, ಇವನಿಗೆ ಬೀಳಕ್ ಬಂದೇನ್ರಿ ನಾ. ಹಾ, ಏನು ಮಾತಾಡು. ಯಪ್ಪ, ಯಾಚ್ ಕ್ಯಾ ಡೇಂಜರ್ ದಿಗ್ರೈತರಿ ಜೀಶಾನ್, ತು ಅತ್ತಕಿ ಜುಕ್ಕು ದಿಗಾರ್ದ. ಏ ಫ್ರೆಂಡ್ಸ್, ಫೈನಲಿ ಭಾಳ ಭಾಳ ಅಂದ್ರೆ ಭಾಳ ಭಾಳ ಅಂದ್ರೆ ಭಾಳ ದಿನ ಬರ್ಲಾಕತ್ತವ್ರಿ. ಅದ್ರ ಸಂಬಂಧ ಈಗ ನಡ್ರಿ ಹೋಗಮ್ಮ. ಬ್ರೋ ಹೋಗ್ತಿ?
ನೋಡ್ರಿ, ಹೋಗ್ರಿ ಹೋಗ್ರಿ.
ಹಾಂ, ಓಕೆ ಓಕೆ, ಟಾಟಾ.
ರಾತ್ರಿ ಒಂದಾಗ್ಯ ಟೈಮ್, ಹೋಗಿ ಹೋಗಿ ಮಕ್ಕೋರಿ ಜಲ್ದಿ ಜಲ್ದಿ ಫಾಸ್ಟ್.
ಹಾಂ, ಒಂದು ಹೋಗಿಂದಾಗ್ಯದ ರೀ. ಹಾಂ,
ಮತ್ತೇನಾದ ಸಿಗುನ್ ನಿಮಗೆ ನಾವು ನಾಳೆ. ನಾವು ನಾಳೆ ನಾಳೆ ಸಿಗು. हम ನಾವು हंसने चाहता नहीं, दस बार कोशिश करो, आवाज निकल.
ನಡ್ರಿ ನಡ್ರಿ ಫ್ರೆಂಡ್ಸ್, ಹೋಗಮ್ಮ ಈಗ.
Okay,
finally ಹೋಗಮ್ರಿ, ಭಾಳ ಲೇಟ್ ಆಗ್ಯದ. Okay bro, thank you so much, thank you so for much for this appreciate timing giving bro.
thank you so much.
ಈಗ ಹೋಗಮ್ಮ. ಹ್ಞೂ ಹಾಂ, okay, bye bro, bye bye, Allah Hafiz, ಅಸ್ಸಲಾಮ್ ಅಲೈಕುಮ್.
Bye bye, Allah Hafiz.
ಭೈ ಜಾಗ, ಏ ಭೈ ಜಾಗ. ಹಾಂ, ಹೋಗಿ ಬರ್ರಿ ಹಾಂ ಬ್ರೋ.
हाँ,
ಹ್ಞೂ ಹ್ಞೂ
three two one.
Friends, ಭಾಳ ಅಂದರೆ ಭಾಳ ಜಾಸ್ತಿ ಥಂಡ ಆದ್ರಿ ಇವತ್ತು. ನಿಮಗೆ ಕಾಣಿಸ್ಲಾಕತ್ತೋ ಇದ್ದಿರ್ಬೋದ್ರಿ. ಇವತ್ತು ಇಂಡಿ ಒಳಗೆ full minus twenty five degree twenty eighty degree Celsius ನಡ್ದವ್ರಿ. ಭಾಳ ಅಂದ್ರೆ ಭಾಳ ಇದು ನೋಡ್ದವ್ರಿ ಫ್ರೆಂಡ್ಸ್.
नकली दिख रहे है पूरा.